ಮನೆಯಲ್ಲಿ ಸ್ವಸ್ತಿಕ ಲಾಂಛನವಿಟ್ಟರೆ ಈ ಪ್ರಯೋಜನಗಳನ್ನು ಪಡೆಯಬಹುದು. ಹಿಂದೂ ಧರ್ಮ ಮತ್ತು ಸಂಸ್ಕೃತದಲ್ಲಿ ಸ್ವಸ್ತಿಕ ಚಿಹ್ನೆಗೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಸ್ವಸ್ತಿಕ ಚಿಹ್ನೆಯನ್ನು ಹಲವಾರು ದೇಶದವರು ವಿವಿಧ ರೂಪಗಳಲ್ಲಿ ಬಳಸುತ್ತಾರೆ. ಇದರ ಮಹತ್ವದ ಕುರಿತು ಈ ಲೇಖನದಲ್ಲಿ ಮಾಹಿತಿ ನೀಡಲಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಅಂದರೆ ಬುಡಕಟ್ಟು ಜನಾಂಗದ ಕಾಲದಿಂದಲೂ ಮನುಷ್ಯ ತನ್ನ ಇರುವಿಕೆಯೊಂದಿಗೆ ದೈವಶಕ್ತಿ ಎನ್ನುವ ವಿಶೇಷ ಶಕ್ತಿಯು ನಮ್ಮ ನಡುವೆ ಇದೆ ಎನ್ನುವುದನ್ನು ನಂಬಿಕೊಂಡು ಬಂದಿದ್ದಾನೆ. ಇಂತಹ ನಂಬಿಕೆಗಳ ಜೊತೆಗೆ ಕೆಲವು ಚಿಹ್ನೆಗಳು, ವಸ್ತುಗಳು ಹಾಗೂ ಪದ್ಧತಿಗಳನ್ನು ತನ್ನೊಡನೆ ರೂಢಿಸಿಕೊಂಡು ಬಂದಿದ್ದಾನೆ. ಅಂತಹ ಒಂದು ಪವಿತ್ರ ಸಂಕೇತ ಹಾಗೂ ಚಿಹ್ನೆಯಲ್ಲಿ ಒಂದು ಸ್ವಸ್ತಿಕ ಚಿಹ್ನೆ. ನಾಲ್ಕು ಗೆರೆಗಳು ಛೇದಿಸುವುದರ ಮೂಲಕ ಈ ಚಿಹ್ನೆಯನ್ನು ಮಾಡಲಾಗುವುದು. ಇದರಲ್ಲಿ ಇರುವ ಪ್ರತಿಯೊಂದು ಬಾಹುವು ತೊಂಬತ್ತು ಡಿಗ್ರಿ ಕೋನದಂತೆ ಇರುತ್ತದೆ. ಹಿಂದೂ ಧರ್ಮದ ಪವಿತ್ರ ಚಿಹ್ನೆಗಳಲ್ಲಿ ಸ್ವಸ್ತಿಕವೂ ಒಂದು. ಇದನ್ನು ಭಗವಾನ್ ಗಣೇಶನ ಚಿಹ್ನೆ ಎಂದು ಸಹ ಕರೆಯಲಾಗುವುದು. ಜಗತ್ತಿನ ಕೆಲವೆಡೆ ಸ್ವಸ್ತಿಕವನ್ನು ನಕ್ಷತ್ರ ಪುಂಜಗಳ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮ ಮತ್ತು ಸಂಸ್ಕೃತದಲ್ಲಿ ಸ್ವಸ್ತಿಕ ಚಿಹ್ನೆಗೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಸ್ವಸ್ತಿಕ ಚಿಹ್ನೆಯನ್ನು ಹಲವಾರು ದೇಶದವರು ವಿವಿಧ ರೂಪಗಳಲ್ಲಿ ಬಳಸುತ್ತಾರೆ. ಇದರ ಕುರಿತು ಒಂದಿಷ್ಟು ವಿಶೇಷ ಸಂಗತಿಯನ್ನು ಲೇಖನದ ಮುಂದಿನ ಭಾಗದಲ್ಲಿ ವಿವರಿಸಲಾಗಿದೆ. ಸ್ವಸ್ತಿಕದ ಹುಟ್ಟು. ವೈದಿಕ ಸಂಪ್ರದಾಯಗಳ ಅಡಿಯಲ್ಲಿ ಸ್ವಸ್ತಿಕ ಎನ್ನುವ ಪದವು ಸ್ವಸ್ತಿ ಎಂಬ ಮೂಲ ಪದದಿಂದ ಹುಟ್ಟಿಕೊಂಡಿತು. ನಂತರ ಇದು ಹಲವಾರು ಜಾತ್ಯತೀತ ಮತ್ತು ಧಾರ್ಮಿಕ ಅರ್ಥಗಳನ್ನು ಪಡೆದುಕೊಂಡಿತು. ಸಂಸ್ಕೃತದ ನಿಘಂಟಿನ ಪ್ರಕಾರ ಸ್ವಸ್ತಿಕ ಎನ್ನುವುದು ಹಲವಾರು ಅರ್ಥ ಹಾಗೂ ಮಹತ್ವವನ್ನು ವಿವರಿಸುತ್ತದೆ. ಅವುಗಳ ವಿವರ ಈ ರೀತಿ ಇವೆ. ಒಂದು. ಒಳ್ಳೆಯದನ್ನು ಸೂಚಿಸುವುದು. ಸ್ವಸ್ತಿಕ ಎನ್ನುವ ಪದವು ನೀವು ಚೆನ್ನಾಗಿ ಇರಬಹುದು, ನಿಮಗೆ ವಿದಾಯ ಅಥವಾ ನಮಸ್ಕಾರ ಹೇಳಿದ ಬಳಿಕವೂ ಒಳ್ಳೆಯದೇ ಸಂಭವಿಸುತ್ತದೆ ಎಂದು ಹೇಳಲಾಗುವುದು. ಎರಡು. ಉತ್ತಮ ಆರೋಗ್ಯ ಸೂಚಿಸುವುದು. ಸ್ವಾಸ್ಥ್ಯವನ್ನು ಸೂಚಿಸುವ ಇನ್ನೊಂದು ಪದ ಅಥವಾ ಪದಗಳ ಆರಂಭದಲ್ಲಿ ಬಳಸುವ ಒಂದು ಪದ ಎಂದು ಹೇಳಲಾಗುವುದು. ಉದಾಹರಣೆಗೆ ಸ್ವಸ್ತಿ ಭವತ, ಸ್ವಸ್ತಿ ನಾಮ, ಸ್ವಸ್ತಿ ನಿರ್ವಾಣ, ಸ್ವಸ್ಯಸ್ತು, ಸ್ವಸ್ತಿ ಭಾವ, ಶಿವಂ ಅಥವಾ ಶುಭ, ಸ್ವಸ್ತಿ ಮುಖ, ಶುಭ ಮಂತ್ರಗಳು ಅಥವಾ ಪ್ರಾರ್ಥನೆಯನ್ನು ಉಚ್ಚರಿಸುವ ವ್ಯಕ್ತಿ. ಸ್ವಸ್ತಿ ಎನ್ನುವ ಪದವು ಆರೋಗ್ಯ ಅಥವಾ ಉತ್ತಮ ಆರೋಗ್ಯ ಎನ್ನುವ ಅರ್ಥವನ್ನು ನೀಡುತ್ತದೆ. ಮೂರು. ಶಾಂತಿ ಮತ್ತು ಸಮೃದ್ಧಿ ಸೂಚಿಸುವ ಪದ. ಸ್ವಸ್ತಿ ಎನ್ನುವ ಪದವನ್ನು ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಉದ್ದೇಶಿಸಿರುವ ಕೆಲವು ಧಾರ್ಮಿಕ ಆಚರಣೆಗಳ ಜೊತೆಯಲ್ಲಿ ಬಳಸುವ ಪದ. ಉದಾಹರಣೆಗೆ ಸ್ವಸ್ತಿ ಅಯಾನಂ ಆಚರಣೆಯ ಸಮಯದಲ್ಲಿ ಅಥವಾ ನಂತರ ಶುಭ ಅರ್ಪಣೆಯನ್ನು ಮಾಡುವುದು, ಅಥವಾ ಸ್ವಸ್ತಿ ವ್ಯಾಕರಣಂ ಆಚರಣೆಯ ಆರಂಭದ ಮೊದಲು ಶುಭ ಮಂತ್ರಗಳನ್ನು ಹೇಳುವುದು. ನಾಲ್ಕು. ಒಂದು ನಾಮಪದ. ಒಳ್ಳೆಯದನ್ನು ಸೂಚಿಸಲು ನಾಮಪದ ಅಥವಾ ಕ್ರಿಯಾಪದವಾಗಿ ಒಂದು ಪದ, ಶುಭ ಪದಗಳನ್ನು ಹೇಳುವುದು. ತ್ಯಾಗವನ್ನು ನಿರ್ವಹಿಸಲು ಆತಿಥೇಯರಿಂದ ಶುಲ್ಕ ಪಡೆದ ನಂತರ ಬ್ರಾಹ್ಮಣನು ಆಶೀರ್ವಾದ ಮಾಡಲು ಅಥವಾ ಶಾಂತಿ ಮತ್ತು ಸಮೃದ್ಧಿಯ ಮಂತ್ರಗಳನ್ನು ಉಚ್ಚರಿಸುವುದಾಗಿದೆ.
ಐದು. ಶುಭಾಶಯ ಹೇಳಲು. ಅಭಿನಂದನೆಯನ್ನು ಹೇಳುವುದು ಅಥವಾ ಒಳ್ಳೆಯ ಉದ್ದೇಶಗಳಿಗೆ ಶುಭಾಶಯವನ್ನು ಕೋರಲು ಈ ಶಬ್ದವನ್ನು ಬಳಸುತ್ತಾರೆ. ಇದರೊಂದಿಗೆ ಅಭಿನಂದನಾ ಉಡುಗೊರೆಯನ್ನು ನೀಡುವಾಗ ಸ್ವಸ್ತಿ ಶಬ್ದವನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಸ್ವಸ್ತಿವಸ್ಯಂ. ಆರು. ಅಂತ್ಯ ಅಥವಾ ನಿವೃತ್ತಿಯನ್ನು ಸೂಚಿಸುವುದು. ಸ್ವಸ್ತಿ ಎನ್ನುವ ಪದವು ಒಂದು ಆಚರಣೆ, ಸಭೆ ಅಥವಾ ಇತರ ಕಾರ್ಯಕ್ರಮಗಳ ಮುಕ್ತಾಯದ ತೀರ್ಮಾನವನ್ನು ಸೂಚಿಸುತ್ತದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಸ್ವಸ್ತಿ ಎಂದು ಹೇಳುವುದರ ಮೂಲಕ ತಮ್ಮ ನಿವೃತ್ತಿ ಅಥವಾ ತೆರಳುವಿಕೆಯನ್ನು ಸೂಚಿಸುವರು. ಹಾಗಾಗಿ ವೈದಿಕ ಆಚರಣೆಯು ಸ್ವಸ್ತಿಯಿಂದ ಪ್ರಾರಂಭವಾಗಿ ಸ್ವಸ್ತಿಯಿಂದಲೇ ಮುಕ್ತಾಯವಾಗುವುದು. ಏಳು. ಹೆಸರನ್ನಾಗಿ ಬಳಸುವರು. ಸ್ವಸ್ತಿ ಎನ್ನುವುದು ಹೆಸರನ್ನಾಗಿಯೂ ಸಹ ಬಳಸಲಾಗುವುದು. ಉದಾಹರಣೆಗೆ, ಔಪಸ್ವಸ್ತಿ, ಸ್ವಸ್ತಿ ಎನ್ನುವ ಹೆಸರನ್ನು ಇಡುತ್ತಾರೆ. ಇದನ್ನು ಬೃಹದಾರಣ್ಯ ಉಪನಿಷತ್ತಿನಲ್ಲಿ ಉಲ್ಲೇಖಿಸಲಾಗಿದೆ. ಸ್ವಸ್ತಿಕದ ಅರ್ಥ. ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ ಎನ್ನುವುದು ಕೇವಲ ಶುಭ ಸಂಕೇತವಲ್ಲ, ಅದು ಅದೃಷ್ಟವನ್ನು ತಂದುಕೊಡುವ ಚಿಹ್ನೆ. ಇದು ಧಾರ್ಮಿಕ ಮಹತ್ವವನ್ನು ಪಡೆದುಕೊಂಡಿರುವುದರ ಜೊತೆಗೆ ಹಲವಾರು ಅರ್ಥಗಳನ್ನು ತಿಳಿಸುತ್ತದೆ. ಶುಭ ಮತ್ತು ಅತೀಂದ್ರಿಯ ಚಿಹ್ನೆ ಸ್ವಸ್ತಿಕ. ಈ ಚಿಹ್ನೆಯು ಗಣೇಶ, ಲಕ್ಷ್ಮಿ ಸೇರಿದಂತೆ ಇತರ ದೇವತೆಗಳೊಂದಿಗೆ ಸಂಬಂಧವನ್ನು ಪಡೆದುಕೊಂಡಿದೆ ಎನ್ನಲಾಗುವುದು. ಸ್ವಸ್ತಿಕವು ಅದೃಷ್ಟ, ಶಾಂತಿ ಮತ್ತು ಸಂತೋಷವನ್ನು ತಂದುಕೊಡುವುದು. ನಾಲ್ಕು ಮಾರ್ಗಗಳನ್ನು ಸೂಚಿಸುವುದರ ಮೂಲಕ ಜೀವನದ ಅರ್ಥವನ್ನು ತಿಳಿಸಿಕೊಡುವುದು. ಈ ಸ್ವಸ್ತಿಕದ ಚಿಹ್ನೆಯನ್ನು ಸಿಂಧೂ ಕಣಿವೆ ನಾಗರಿಕತೆಯಲ್ಲಿಯೂ ಮುದ್ರೆಗಳನ್ನಾಗಿ ಬಳಸಿರುವುದನ್ನು ಕಾಣಬಹುದು. ಲಕ್ಷ್ಮಿ ತಂತ್ರದಲ್ಲಿ ಕುಳಿತುಕೊಳ್ಳುವ ಭಂಗಿಯನ್ನು ಸ್ವಸ್ತಿಕವು ಸೂಚಿಸುತ್ತದೆ. ಎದೆಯ ಉದ್ದಕ್ಕೂ ತೋಳುಗಳನ್ನು ಶಿಲುಬೆಯಂತೆ ದಾಟುವುದು. ಇದು ಹೃದಯ ಇರುವ ಶುಭ ಸ್ಥಳದ ಮೇಲ್ಭಾಗವನ್ನು ತೋರುತ್ತದೆ. ಆರೋಗ್ಯ ಹಾಗೂ ಯೋಗಕ್ಷೇಮವನ್ನು ಸುಧಾರಿಸಲು ಈ ಚಿಹ್ನೆಯನ್ನು ಬಳಸುತ್ತಾರೆ. ಸ್ವಸ್ತಿಕದ ಪ್ರಾರ್ಥನೆ. ಸ್ವಸ್ತಿಕವು ಧಾರ್ಮಿಕ ಹಿನ್ನೆಲೆಯನ್ನು ಪಡೆದುಕೊಂಡ ಒಂದು ಚಿಹ್ನೆ. ಇದು ಅನೇಕ ದೇವತೆಗಳ ಉಪಸ್ಥಿತಿ ಹಾಗೂ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಸ್ವಸ್ತಿಕಕ್ಕೆ ಸಂಬಂಧಿಸಿದ ಪ್ರಾರ್ಥನೆಯನ್ನು ಮಾಡುವುದರ ಮೂಲಕ ಧಾರ್ಮಿಕ ಸ್ಥಳಗಳನ್ನು ಶುದ್ಧೀಕರಿಸಲಾಗುವುದು. ಇದು ದುಷ್ಟ ಶಕ್ತಿಗಳು, ಅನಾರೋಗ್ಯ ಮತ್ತು ದುರಾದೃಷ್ಟಗಳಿಂದ ರಕ್ಷಿಸುವುದು. ಈ ಚಿಹ್ನೆಯು ಶಾಂತಿ, ಸಮೃದ್ಧಿ ಮತ್ತು ಶುಭವನ್ನು ತಂದುಕೊಡುವುದು. ಮನಸ್ಸು ಮತ್ತು ದೇಹದಲ್ಲಿ ಪವಿತ್ರತೆ ಹಾಗೂ ನಿರ್ಮಲ ಮನಃಸ್ಥಿತಿಯನ್ನು ಕರುಣಿಸುವುದು. ಸ್ವಸ್ತಿಕದ ಪ್ರಯೋಜನಗಳು. ಸ್ವಸ್ತಿಕ ಚಿಹ್ನೆಯು ಮನೆಯಲ್ಲಿದ್ದರೆ ಸಂಪತ್ತು ಸಮೃದ್ಧಿಯು ನೆಲೆಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರವೂ ಸ್ವಸ್ತಿಕ ಮನೆಯಲ್ಲಿದ್ದರೆ ಶುಭವೆಂದು ಹೇಳಲಾಗುತ್ತದೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಸ್ವಸ್ತಿಕ ಚಿಹ್ನೆಯನ್ನು ಮನೆಯ ಮುಂಬಾಗಿಲಿಗೆ ಹಾಕುವುದರಿಂದ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಸ್ವಸ್ತಿಕ ಲಾಂಛನದ ಮೇಲೆ ಪವಿತ್ರವಾದ ಗಂಗಾಜಲ ಹಾಗೂ ಹಸುವಿನ ಗಂಜಲವನ್ನು ಚಿಮುಕಿಸುತ್ತಿದ್ದರೆ ಅದರ ಶಕ್ತಿ ಹೆಚ್ಚಾಗುವುದು. ಸ್ವಸ್ತಿಕ ಲಾಂಛನವು ಹಿತ್ತಾಳೆ ಅಥವಾ ಪಂಚಲೋಹದಿಂದ ಮಾಡಿದ್ದರೆ ಒಳ್ಳೆಯದು. ಇದನ್ನು ಧೂಳು ಬೀಳದ ಹಾಗೆ ಆಗಾಗ್ಗೆ ಒರೆಸುತ್ತಿರಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.